ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಲೋಕಸಭೆಯ ಪ್ರತಿಪಕ್ಷದ ನಾಯಕ rahul gandhi ಅವರು ಫೋನ್ ಮಾಡಿ ಆಲ್ the best ಹೇಳಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಆಲ್ the best ಹೇಳಿದ್ದಾರೆ ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಮೊನ್ನೆಯಷ್ಟೇ ಸಿದ್ದರಾಮಯ್ಯ ಅವರು ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ಅತಿ ಹೆಚ್ಚು ದಿನಗಳ ಮುಖ್ಯಮಂತ್ರಿ ಆಗಿದ್ದಂತಹ ದಾಖಲೆಯನ್ನ ಮುರಿದ್ರು. ಇದೇ ಹಿನ್ನೆಲೆಯಲ್ಲಿ rahul gandhi ಅವರು ಸಿದ್ದರಾಮಯ್ಯ ಅವರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ ದೇವರಾಜ ಅರಸು ಬಗ್ಗೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ, ಅವರ ಕಾಲದ ಬಗ್ಗೆ, ಇವ್ರ ಕಾಲದ ಬಗ್ಗೆ, ಏನೇನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಮಾತನಾಡಿದ್ರಂತೆ. ಮಾತನಾಡಿ ಆಲ್ the best ಹೇಳಿದಾರಂತೆ. ಒಂದು ಕಂಗ್ರ್ಯಾಚುಲೇಷನ್ಸ್ ಹೇಳೋದು ಬೇರೆ, ಆಲ್ the best ಹೇಳಿದ್ರು ಯಾಕೆ ಅನ್ನುವಂಥದ್ದು ಪ್ರಶ್ನೆ. ನಾನು ಅದಕ್ಕೆ ಅಂದಿದ್ದು ಇದು ಭಾಳ ಕುತೂಹಲಕಾರಿಯಾದಂಥ ಸಂಗತಿ ಅಂತ ಅದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿದೋದಕ್ಕೆ ಕಾಲ್ ಮಾಡಿ ಕಂಗ್ರಾಟ್ಸ್ ಹೇಳಿದಂಥ rahul gandhi ಜೊತೆ ಜೊತೆಯಲ್ಲಿ ಆಲ್ the ಬೆಸ್ಟನ್ನು ಕೂಡ ಹೇಳಿದ್ದಾರೆ. ಅದು ಅರಸು ಸಿದ್ದರಾಮಯ್ಯ ಅವರ ವಿಷಯಕ್ಕಷ್ಟೇ ಅಲ್ಲ, ಆ ನಂತರದಲ್ಲಿ ಆ ಮಾತುಕತೆ ಬೇರೆ ಬೇರೆ ವಿಷಯಗಳ ಕಡೆ ಹೊರಳಿದೆ. ಮುಖ್ಯವಾಗಿ ಕೇರಳ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಏನ್ ಚರ್ಚೆ ಮಾಡಿದಾರಪ್ಪ ಅನ್ನುವಂಥದ್ದು ಇದಮಿತ್ತಮ್ ಅನ್ನೋ ರೀತಿಯಲ್ಲಿ ಹೀಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಇಲ್ಲ. ಅದನ್ನು ನಾನು ಬಹಳ ಕ್ಲಿಯರ್ ಆಗಿ ಹೇಳ್ತಿದ್ದೀನಿ. rahul gandhi ಕಚೇರಿಯಿಂದ ಕಾಲ್ ಬಂದು ಆಮೇಲೆ rahul gandhi ಮಾತಾಡಿರೋದು ಗ್ಯಾರಂಟಿ. ಆಗ ಸಿದ್ದರಾಮಯ್ಯ ಅವರ ಬಳಿ ಇದ್ದಂತಹ ಆಪ್ತರು ಹೇಳಿರುವಂಥ ಮಾಹಿತಿ, ಇದನ್ನ ಕ್ರಾಸ್ ಚೆಕ್ ಮಾಡಿಕೊಂಡಾಗ ಆಗ್ಲೂ ಕೂಡ ಖಚಿತಗೊಂಡಿರುವಂತಹ ಮಾಹಿತಿ. ಸೊ ಕೇರಳ ಎಲೆಕ್ಷನ್ ಬಗ್ಗೆ ಮಾತನಾಡಿದ್ದಾರೆ. ಮಾತನಾಡಿದಾಗ ಸಿದ್ದರಾಮಯ್ಯ ಅವರು ಅಲ್ಲಿಗೆ ಹೋಗ್ಬೇಕು ಅನ್ನುವಂಥ ನಿರ್ದೇಶನವನ್ನು ನೀಡಿದ್ದಾರೆ. ಅಂದರೆ ಕೇರಳದಲ್ಲಿ OBC ಮತಗಳನ್ನು ಸೆಳಲಿಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರನ್ನ ಹೆಚ್ಚು ದಿನ ನೀವು ಕೇರಳ ಪ್ರವಾಸಕ್ಕೆ ಹೋಗಿ ಅನ್ನುವಂಥ ನಿರ್ದೇಶನವನ್ನು rahul gandhi ಅವರು ಕೊಟ್ಟಿದ್ದಾರಂತೆ. ಇವರು ಕೂಡ ಈ ಮಾತನಾಡುವ ಸಂದರ್ಭದಲ್ಲಿ ಕೇಳಿಸ್ಕೊಳ್ಳೋರ್ಗೆ ಒನ್ ವೇ ಅದಷ್ಟೇ ಗೊತ್ತಿರುತ್ತೆ, ಅಂದರೆ ಸಿದ್ದರಾಮಯ್ಯ ಏನು ಮಾತಾಡ್ತಾರೆ ಅಂತ. ಆ ಕಡೆಯಿಂದ rahul gandhi ರಿಯಾಕ್ಷನ್ಸ್ ಏನು ಎತ್ತ ಅನ್ನೋದು ಗೊತ್ತಾಗಿರಲ್ಲ. ಬಟ್ ಒಂದು ಅಂದಾಜ್ ಮೇಲೆ ಈ ವಿಷಯ ಚರ್ಚೆ ಮಾಡ್ತಿದ್ದಾರೆ, ಇದಕ್ಕೆ ಈಗ ರೆಸ್ಪಾಂಡ್ ಮಾಡಿರ್ಬೋದು, ಈ ರೀತಿ ಹೇಳಿರ್ಬೋದು ಅನ್ನುವಂಥದ್ದು ಅಂದಾಜು ಮಾಡಿ ಹೇಳ್ತಾರಲ್ಲ, ಅದಕ್ಕೆ ಉಪ್ಪು ಹುಳಿ ಖಾರ ಸೇರಿಸಿ ಹೇಳಿರ್ಬೋದು ಅವರ ಆಪ್ತರು, ಅಥವಾ ಅದು ಸಹಜ ರಾಜಕಾರಣದಲ್ಲಿ. ಬಟ್ ಕಾಲ್ ಮಾಡಿದ್ದಾರೆ ಅನ್ನೋದು ನಿಜ, ಮತ್ತು ಈ ವಿಷಯ ಚರ್ಚೆ ಮಾಡಿದ್ದಾರೆ ಅನ್ನೋದು ನಿಜ. ಇವ್ರು ಮಾತಾಡ್ತಿರುವಾಗ ಈ OBC ವಿಷಯ ಎಲ್ಲ ಚರ್ಚೆ ಆಗಿದೆ, ಇವ್ರಿಗೆ ಹೆಚ್ಚು ಬಾರಿ ನೀವು ಅದು ಕೇರಳಕ್ಕೆ ಹೋಗಿ ಅನ್ನುವಂಥದ್ದೆಲ್ಲ ಹೇಳಿದ್ದಾರೆ. ಇದರಿಂದ ಒಂದು ಅಂಶ ಕನ್ಫರ್ಮ್ ಆಗುವಂಥದ್ದು ಏನಪ್ಪಾ ಅಂತಂದ್ರೆ, ಕೇರಳ ಚುನಾವಣೆ ಮುಗಿಯುವವರೆಗೆ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಯಾವ್ಯಾವ ರೀತಿಯಲ್ಲೂ ತೊಂದರೆ ಇಲ್ಲ ಅನ್ನುವಂಥದ್ದು.
ಮತ್ತು ಅದೆಲ್ಲ ಹೇಳಿ rahul gandhi ಅವರು ಆಲ್ the best ಹೇಳಿದಾರಂತೆ. ನಾನು all the best once again ಯಾಕೆ ಹೇಳಿದ್ರು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇದೊಂದು ವಿಷಯ ಆಯ್ತಾ ಕೇರಳದ್ದು. ಇನ್ನೊಂದು, ಸಿದ್ದರಾಮಯ್ಯ ಅವರು ನಾನು ಬಜೆಟ್ ಪ್ರಿಪ್ರೇಷನ್ ಇದ್ದೀನಿ ಎನ್ನುವಂಥ ಅಂಶವನ್ನು rahul gandhi ಅವರಿಗೆ ಗಮನಕ್ಕೆ ತಂದಿದ್ದಾರೆ. ಬಜೆಟಲ್ಲಿ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಎನ್ನುವಂಥದ್ದನ್ನು ಹೇಳಿದ್ದಾರೆ. ಬಜೆಟನ್ನು ರೂಪಿಸ್ಲಿಕ್ಕೆ, ಒಂದು ಪಾಪ್ಯುಲರ್ ಬಜೆಟನ್ನು ರೂಪಿಸ್ಲಿಕ್ಕೆ ಇರುವಂಥ ಅಡೆತಡೆಗಳೇನು, ಮುಖ್ಯವಾಗಿ ಈ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡ್ತಿರೋದ್ರಿಂದ ದುಡ್ಡಿನ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ. ಅದನ್ನು ಕೂಡ rahul gandhi ಅವರು ಸುಮಾರು ಕೇಳಿಸ್ಕೊಂಡಿದ್ದಾರೆ. ಕೇಳಿಸ್ಕೊಂಡು once again all the best ಹೇಳಿದ್ದಾರೆ. ಅಂದರೆ ಒಳ್ಳೆ ಬಜೆಟ್ ಕೊಡಿ ಅಂತ ಆ ವಿಷಯ ಮಾತಾಡಿದ್ದಾರೆ. ಉಳಿದಂತೆ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಸಿದ್ದರಾಮಯ್ಯ ಅವರು ಪ್ರಸ್ತಾಪಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಹಿಂದೆನೇ rahul gandhi ಅವರ ಜೊತೆ ಸಚಿವ ಸಂಪುಟದ ಪುನರಚನೆ ಬಗ್ಗೆ ಸಿದ್ದರಾಮಯ್ಯ ಅವರು ಚರ್ಚೆ ಮಾಡಿದ್ರು. ಇನ್ಫ್ಯಾಕ್ಟ್ ಅದನ್ನೊಂದ್ಸಲ ಅವರು ಓಪನ್ ಆಗಿ ಕೂಡ ಹೇಳಿದರು. ಮತ್ತು ದೆಹಲಿಗೆ ಹೋದಾಗ ಪರ್ಟಿಕ್ಯುಲರ್ಲಿ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆಯನ್ನ ಮಾಡಿದರು. ಈಗಲೂ ಆ ವಿಷಯವನ್ನ ಮತ್ತೊಮ್ಮೆ rahul gandhi ಅವ್ರಿಗೆ ಹೇಳಿದ್ದಾರೆ. rahul gandhi ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಿದೆ. ಆದರೆ ಕಂಡೀಷನ್ ಅಪ್ಲೈ ಅಂತೀವಲ್ಲ, ಆ ರೀತಿ ಒಂದ್ಸಲ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ KC Venugopal ಅವ್ರ ಜೊತೆ ಮಾತಾಡಿ ಅನ್ನುವಂಥ ಷರತ್ತುಗಳು ಬಂದಿದ್ದಾವೆ. ಬಹುಶಃ ಯಾವಾಗ ಇವರು ಅಂದರೆ ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಮತ್ತು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೊಂದು ಮಾತು ಹೇಳಿದಾರೆ ನೋಡಿ, ಏನಂತ ಅಂದರೆ ಅಗತ್ಯ ಬಿದ್ದರೆ ಸಿದ್ದರಾಮಯ್ಯ ಅವ್ರನ್ನ ಕರೆಸಿ ಮಾತನಾಡ್ತೀವಿ ಅಂತ. ಅದು ಸಚಿವ ಸಂಪುಟದ ಪುನರಚನೆ ವಿಷಯಕ್ಕಿರ್ಬೋದು ಅಥವಾ ಅಧಿಕಾರ ಹಂಚಿಕೆಯ ಒಪ್ಪಂದದ ಕುರಿತಾಗಿ ಚರ್ಚೆ ಮಾಡಕ್ಕಿರ್ಬೋದು, ಗೊತ್ತಿಲ್ಲ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯ ಅವರನ್ನ ಕರೆಸಿ ಮಾತನಾಡ್ತೀವಿ ಅಂತ ಹೇಳಿದ್ದಾರೆ. rahul gandhi ಅವರು ಕೂಡ ಖರ್ಗೆ ಅವ್ರ ಜೊತೆ ಮಾತನಾಡಿ ಅನ್ನುವಂಥ ಮಾತನ್ನೇ ಹೇಳಿದ್ದಾರೆ. ಹಾಗಾಗಿ ಆಲ್ಮೋಸ್ಟ್ ಸಚಿವ ಸಂಪುಟದ ಪುನರಚನೆಗೂ ಕೂಡ rahul gandhi ಅವರ ಕಡೆಯಿಂದ ಸಿದ್ದರಾಮಯ್ಯ ಅವರಿಗೆ ಹಸಿರು ನಿಶಾನೆ ಸಿಕ್ಕಿದೆ ಅಂತೇಳಿ ಗೊತ್ತಾಗ್ತಿದೆ. ಅದಕ್ಕೂ ಕೂಡ ಆಲ್ the best ಹೇಳಿದ್ದಾರೆ rahul gandhi. ಒಟ್ಟಾರೆಯಾಗಿ rahul gandhi ಅವರು ಸಿದ್ದರಾಮಯ್ಯ ಅವರಿಗೆ ಓಕೆ, ದೇವರಾಜ ಅರಸು ದಾಖಲೆಯನ್ನು ಮುರಿದ್ರಿ, ಮುಂದೆ ಇನ್ನಷ್ಟು ಅಂದರೆ ಇನ್ನಷ್ಟು ದಿನ CM ಆಗಿರಿ ಅನ್ನೋ ಕಂಟೆಕ್ಸ್ಟಲ್ಲಿ, ಅಥವಾ ಇನ್ನಷ್ಟು ಒಳ್ಳೆ ಕೆಲಸ ಮಾಡಿ ಅಂತನೋ, ಅಥವಾ ಇನ್ನೊಂದಷ್ಟು ದಾಖಲೆ ಮಾಡಿ ಅನ್ನೋ ಕಂಟೆಕ್ಸ್ಟಲ್ಲೋ ಏನೋ ಆಲ್ the best ಹೇಳಿದ್ದಾರೆ. ಕೇರಳ ಎಲೆಕ್ಷನ್ಗೆ ಆಲ್ the best ಹೇಳಿದ್ದಾರೆ, ಬಜೆಟ್ಗೆ ಆಲ್ the best ಹೇಳಿದ್ದಾರೆ, ಸಂಪುಟ ಪುನರಚನೆಗೂ ಕೂಡ ಆಲ್ the best ಹೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಇದರಲ್ಲಿ ನಾನು ಆಗಲೇ ಹೇಳ್ದಂಗೆ ನಮಗೆ ಮಾಹಿತಿ ಕೊಟ್ಟಂಥವರು ಸ್ವಲ್ಪ ಏನು ಉಪ್ಪು ಹುಳಿ ಖಾರ ಜಾಸ್ತಿ ಹಾಕಿ ಕೊಟ್ಟಿರ್ಬೋದು, ಆದರೆ ಈ ಥರದೊಂದು ಬೆಳವಣಿಗೆ ಆಗಿದೆ. ಇದನ್ನು ನಾನು ಖಚಿತಪಡಿಸ್ಕೊಂಡು ನಿಮ್ಮ ಮುಂದೆ ಇಡ್ತಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂತಂದರೆ, rahul gandhi ಅವರೇ ಕರೆ ಮಾಡಿ ವಿಶ್ ಮಾಡಿದ್ರಿಂದ, ಆಲ್ the best ಹೇಳಿದ್ರಿಂದ ಸಿದ್ದರಾಮಯ್ಯ ಕೂಡ ಸಂತಸಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಸಹಜ ಅದು. ಯಾಕೆಂದರೆ ಈಗ ನೋಡಿ, ಇವರು ಅರಸು ದಾಖಲೆ ಮುರಿದಿದ್ದಕ್ಕೆ ರೆಸ್ಪಾಂಡ್ ಮಾಡಿದ್ದಾರೆ, ಸಂಪುಟ ಪುನರಚನೆಗೆ ಓಕೆ ಅಂತ ಹೇಳಿದ್ದಾರೆ. ಕೇರಳ ಎಲೆಕ್ಷನ್ ಬಗ್ಗೆ ಅವ್ರು ಚರ್ಚೆ ಮಾಡಿರೋದ್ರಿಂದ ಬೇರೆ ಏನಿಲ್ಲ ಅಂತಂದ್ರು ಕೇರಳ ಎಲೆಕ್ಷನ್ವರೆಗೆ ಇವ್ರ ಕುರ್ಚಿಗೇನು ಏನು ಸಮಸ್ಯೆ ಇಲ್ಲ, ಹಿಂಗೆಲ್ಲ ಇರೋದ್ರಿಂದ ಸಿದ್ದರಾಮಯ್ಯ ಖುಷಿಯಾಗೋದ್ರಲ್ಲಿ ಆಶ್ಚರ್ಯ ಕೂಡ ಪಡೋಂಗಿಲ್ಲ. ಬಟ್ ಹಂಗಾಗಿದಾರಂತೆ. ಈ ಥರದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಸಿಕ್ತು, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈಗ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.